ವರಹಮತುಲ್ಲಾ. ಎಲ್ಲರಿಗೂ ಕೂಡ ಹೃದಯಾಂತರದ ನಮಸ್ಕಾರ. ಆತ್ಮೀಯರೇ, ಇವತ್ತು ನಾನಿರುವುದು ಕೊಯ್ನಾಡಿನ ಸುಳ್ಯ ಕೊಡಗು ಇದರ ಗಡಿ ಪ್ರದೇಶವಾದ ಕೊಯ್ನಾಡು ಚಡಾವು ಎಂಬ ಪ್ರದೇಶದಲ್ಲಿ ಹಲವಾರು ಬಡವರಿಗೆ ಆಶಾಕಿರಣವಾಗಿ ಹಲವಾರು ಮಂದಿಗೆ ಸಹಾಯ ಮಾಡಿದ ಒಬ್ಬ ವ್ಯಕ್ತಿ ಆತ್ಮೀಯರಾದ ಇಸ್ಮಾಯಿಲ್ ರವರು. ನಮಗೆ ಗೊತ್ತಿದೆ, ಕೆಲವು ದಿನಗಳ ಮುಂಚೆ ಅವರ 2 ಕಿಡ್ನಿ ವೈಫಲ್ಯಗೊಂಡು ಬೃಹತ್ತಾದ 30 ಲಕ್ಷ ರೂಪಾಯಿ ಅವರ ಚಿಕಿತ್ಸೆಗೆ ಬೇಕಾಗಿ ನಿಮ್ಮ ಮುಂದೆ ಸಹಾಯ ಹಸ್ತವನ್ನು ಕೇಳಿದ್ದೆವು. ಯಾವತ್ತೂ ಕೂಡ ಈ ರೀತಿಯಲ್ಲಿ ವಿಡಿಯೋದ ಮುಂದೆ ಬಂದು ಸಹಾಯ ಕೇಳಲು ಇಚ್ಛಿಸಿದವರಲ್ಲ ಅವರು. ಆದರೆ ದೊಡ್ಡ ಒಂದು ಮೊತ್ತ ಬೇಕು. ಅವರ ಎಲ್ಲರಿಗೂ ಊರವರಿಗೆ ಅತ್ಯಂತ ಪ್ರೀತಿ ಇರುವ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅವರ ಜೀವ ಉಳಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಊರವರು ಎಲ್ಲರೂ ಸೇರಿ ನಿಮ್ಮ ಮುಂದೆ, ನಾಡಿನ ಜನತೆಯ ಮುಂದೆ ಸಹಾಯ ಹಸ್ತವನ್ನು ಕೇಳಿದ್ದೆವು. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ, ಇಲ್ಲಿಯ ಒಂದು ದೊಡ್ಡ ಬೆಂಬಲದಿಂದ ಪ್ರಥಮವಾಗಿ ಈ ಕೊಯ್ನಾಡಿನಲ್ಲಿ ಇರುವಂತಹ ಬೆಳಕು ಎಂಬ ಒಂದು ವಾಟ್ಸಪ್ ಗ್ರೂಪ್ ಅದಕ್ಕೆ ಪ್ರತ್ಯೇಕವಾಗಿ ನೇತೃತ್ವವನ್ನು ನೀಡಿತು. ಆ ಬೆಳಕಿನ ಪ್ರವಾಸ ಲೋಕದಲ್ಲಿ ಅನಿವಾಸ ಭಾರತೀಯರಾಗಿ ವಿದೇಶದಲ್ಲಿರುವಂತಹ ಯುವಕರು, ಇಲ್ಲಿರುವಂತಹ ಬ್ಯಾಂಗ್ಳೂರು ಇನ್ನಿತರ ಪ್ರದೇಶದಲ್ಲಿರುವಂತಹ ಈ ನಾಡಿನ ಯುವಕರು ಅದಕ್ಕೆ ಪ್ರಥಮವಾಗಿ ಮುಂಚೂಣಿಯಲ್ಲಿ ನಿಂತು 4 ಲಕ್ಷ ರೂಪಾಯಿಯಷ್ಟು ಆ ಒಂದು ವಾಟ್ಸಪ್ ಗ್ರೂಪಿನಿಂದ ಮಾತ್ರ ಜಮಾ ಮಾಡಿ, ಅದೇ ರೀತಿ ಕಾರುಣ್ಯ ಮನುಷ್ಯರ ಮುಂದೆ ಈ ವಿಡಿಯೋವನ್ನೆಲ್ಲ ತಲುಪಿಸಿದಾಗ ಒಟ್ಟು 20,12,783 ರೂಪಾಯಿ ಈ ತನಕ ಜಮವಾಗಿದೆ. ಇನ್ನೂ ಕೂಡ 10 ಲಕ್ಷ ರೂಪಾಯಿ ಬೇಕು. ಆದರೆ ಸೇವ್ the dreams ಎಂಬ ನಮ್ಮ ಮುಂದೆ ಹಲವಾರು ರೋಗಿಗಳ ವಿಷಯ ಬರುವುದರಿಂದ ನಾವು ಇದನ್ನು ನಿಮ್ಮ ಮುಂದೆ ಜೆನ್ಯೂನಿಟಿಯಾಗಿ ಇಷ್ಟು ಬಂದಿದೆ, ಈಗ ಇನ್ನೂ ಕೂಡ 10 ಲಕ್ಷ ರೂಪಾಯಿ ಬೇಕು. ಈ ವಿಡಿಯೋ ನೋಡುತ್ತಿರುವವರಿಗೆ ಇದು ಎಷ್ಟು ಬಂದಿದೆ ಎಂಬ ವಿವರಣೆಯು ಹಾಗೂ ನೀವು ಒಂದು ದೊಡ್ಡ ಮನಸ್ಸು ಮಾಡಿ ಇನ್ನೂ ಕೂಡ ಇದರಲ್ಲಿ ಪೋಸ್ಟರೊಂದಿಗೆ ನಾನು ಅಕೌಂಟ್ ನಂಬರ್ ಕೂಡ ಹಾಕ್ತಾ ಇದ್ದೇನೆ. ಸಹಾಯ ಮಾಡಲು ಇಚ್ಛಿಸುವವರು ಅಕೌಂಟ್ ಕ್ಲೋಸ್ ಮಾಡುವುದಿಲ್ಲ. ಯಾಕಂತ ಹೇಳಿದರೆ 30 ಲಕ್ಷ ರೂಪಾಯಿ ಆಗಿಲ್ಲ. ಇಲ್ಲಿಯ ಜಮಾತ್ ಅಧ್ಯಕ್ಷರಿದ್ದಾರೆ, ಈ ಊರವರಿದ್ದಾರೆ, ಅದೇ ರೀತಿ ನನ್ನ ಸೇವ್ the ಡ್ರೀಮ್ಸಿನ ಕೋರ್ಡಿನೇಟರ್ ಇಲ್ಲಿಯವರೇ ಆಗಿದ್ದರಿಂದ ಇನಿ ನೀವು ಸಹಾಯ ಮಾಡಿ 30 ಲಕ್ಷ ಆಗುವಾಗ ಅದರ ಅಕೌಂಟ್ ಕ್ಲೋಸ್ ಮಾಡುವ ಜವಾಬ್ದಾರಿಯನ್ನು ಇವರಿಗೆ ನಾವು ನೀಡಿರುತ್ತೇವೆ. ನಮ್ಮ ಈ ಒಂದು ದೌತ್ಯವನ್ನು ನಾವು ಮಾಡಿದಂಥ ಇದನ್ನು ನಾವಿಲ್ಲಿ ಪೂರ್ತೀಕರಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನಮ್ಮ ಮುಂದೆ ಇನ್ನೂ ಕೂಡ ಹಲವಾರು ರೋಗಿಗಳು ಇಂತಹ ರೋಗಗಳಿಂದ ತತ್ತರಿಸಿದಂತಹ ಅದೆಷ್ಟೋ ಮಂದಿ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಅವರಿಗೆ ನಾವು ವಿಡಿಯೋ ಮಾಡಬೇಕು. ಆಗ ಒಂದು ವಿಡಿಯೋದ ಪರಿಪೂರ್ಣತೆ ಕಂಡೇ ನಾವು ಮತ್ತೊಂದಕ್ಕೆ ಹೋಗುವುದು. ಆದರೆ ಇದು ಹೆಚ್ಚು ದಿನ ಹಿಡಿದಿದ್ದು. ನನ್ನ ಆತ್ಮೀಯ ಈ ವಿಡಿಯೋ ನೋಡುತ್ತಿರುವವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಮ್ರ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಮನೆಗೆ ಬಂದಾಗ ಅವರು ಹೇಳಿದ್ರು, ನನಗೆ ಹೆಚ್ಚು ಕಾಲ ಜೀವಿಸಬೇಕು ಅಂತ ಆಸೆಯೊಂದಿಗೆ ಅಲ್ಲ, ಆ ನೋವು ಸಹಿಸಲಾಗಲ್ಲ. 2 ವರ್ಷ ನಾನು ಡಯಾಲಿಸಿಸ್ ಮಾಡುವಾಗ ನನಗೆ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಈಗ 3 ವರ್ಷ ಆಯಿತು ನಾನು ಡಯಾಲಿಸಿಸ್ ಮಾಡ್ತಾ ಇರುವುದು. ಆ ನೋವು, ಆ ಒಬ್ಬ ಮನುಷ್ಯ ಅಂತ ಹೇಳಿದ್ರೆ ಅಭಿಮಾನ ಇರುವ ಮನುಷ್ಯ, ಯಾರೊಂದಿಗೆ ಯಾವಾಗಲೂ ಕೈ ಚಾಚಬಾರದು ಎಂಬ ಒಂದು ದೊಡ್ಡ ಮನಸ್ಸಿರುವ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಆದ್ದರಿಂದ ನಾವು ಮತ್ತೆ ಮತ್ತೆ ವಿಡಿಯೋ ಮಾಡಿ ಬರುವಾಗ ನಮಗೆ ಬೇಜಾರಿದೆ. ಕಾರಣ ಮನುಷ್ಯನಿಗೆ ಅಷ್ಟೊಂದು ಮನಸ್ಸಿಗೆ ಒಂದು ನೋವು ಬರ್ತದೆ. ಆದ್ದರಿಂದ ಒಬ್ಬ ರೋಗಿಯಾಗಿ ಆ ರೋಗಿಯ ಮನಸ್ಸನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾವು ನೋಯಿಸುವುದು ಸರಿಯಲ್ಲ ಎಂಬ ನಿಟ್ಟಿನಲ್ಲಿ ಈ ಒಂದು ವಿಡಿಯೋವನ್ನು ಕ್ಲೋಸಿಂಗ್ ವಿಡಿಯೋ ಆಗಿ ನೋಡದೆ ಇನ್ನೂ ಕೂಡ ನಿಮ್ಮಲ್ಲಿ ಆಗುವ ಸಹಾಯ ನನ್ನ ಒಂದು ಕರ್ತವ್ಯ. 20 ಲಕ್ಷ ರೂಪಾಯಿಯಷ್ಟು ನಾವು ಮಾಡಿಕೊಟ್ಟಿದ್ದೇವೆ. ಕಾರುಣ್ಯ ಮನುಷ್ಯರಾದ ಕೊಯ್ನಾಡಿನ ಸಂಪಾಜೆಯ ಈ ವಿಡಿಯೋವನ್ನು ನೀವೆಲ್ಲ ಗ್ರೂಪಿಗೆ ಶೇರ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೇನೆ, ಆದರೆ ನೀವೆಲ್ಲರೂ ಸಹಾಯ ಮಾಡಿ. ಒಂದು ಚಾಲೆಂಜ್ ಆಗಿ ನಾನು ಪ್ರತ್ಯೇಕವಾಗಿ ಈ ಭಾಗದ ಜನರಲ್ಲಿ ಪ್ರತ್ಯೇಕವಾಗಿ ಕೇಳ್ತಾ ಇದ್ದೇನೆ. ನಾನಿವತ್ತು ಇದನ್ನು ವೈಂಡ್ ಅಪ್ ಮಾಡಲಿಕ್ಕೆ ಬಂದೆ. ಆದರೆ ಅವರ ಒಂದೇ ಮಾತು ನನ್ನ ಮನಸ್ಸಿಗೆ ಮತ್ತೊಮ್ಮೆ ನೋವಾಯಿತು. 2 ವರ್ಷ ಡಯಾಲಿಸಿಸ್ ಮಾಡುವಾಗ ನನಗೆ ಅಷ್ಟು ಗೊತ್ತಾಗಿಲ್ಲ. ಮೂರನೇ ವರ್ಷ ಬರುವಾಗ ನನಗೆ ಸಹಿಸಲಾಗಲ್ಲ ಅಂತ ಹೇಳುವ ಆ ಮನುಷ್ಯನ ನೋವು. ಆತ್ಮೀಯರೇ, ಅವರು ಎಷ್ಟೋ ಮಂದಿಗೆ ಈ ರೀತಿ ಸಹಾಯ ಬಂದಾಗ ಸಹಾಯ ಮಾಡಿದ ಒಬ್ಬ ವ್ಯಕ್ತಿಯಾಗಿದ್ದಾರೆ. ನೀವೆಲ್ಲರೂ ಕೂಡ ನಾವು ವಯಸ್ಸು ನೋಡಿ ಯಾರೂ ಕೂಡ ಅವಗಣಿಸಬಾರದು. ಅದು ಜೀವವಾಗಿದೆ, ಆ ನೋವಿದೆ. ದಯವಿಟ್ಟು ನಿಮಗೆ ಶೇರ್ ಮಾಡಬೇಕು, ನಿಮಗೆ ಸಹಾಯ ಮಾಡಬೇಕು ಅಂತ ನಿಮಗೆ ಮನಸ್ಸಿದ್ದರೆ ಒಮ್ಮೆ ಸಹಾಯ ಮಾಡಿ. ನನ್ನ ವೈಯಕ್ತಿಕ ಲಾಭಕ್ಕೋ ಅಲ್ಲ, ನಮ್ಮ ಸೇವ್ the ಡ್ರೀಮ್ಸಿನ ಲಾಭಕ್ಕೋ ನಾವು ಈ ಮಾತನ್ನು ಹೇಳ್ತಾ ಇಲ್ಲ. ಒಂದು ಜೀವಕ್ಕೆ ಬೇಕಾಗಿ ಮಾತ್ರ ಆಗಿದೆ. ಪ್ಲೀಸ್ ಮತ್ತೊಮ್ಮೆ ನಿಮ್ಮಲ್ಲಿ ಈ ವಿಡಿಯೋ ಶೇರ್ ಮಾಡುವುದರೊಂದಿಗೆ ಇದರ ಜವಾಬ್ದಾರಿ, ಈ ವಿಡಿಯೋ 20 ಲಕ್ಷ ಮಾಡಿದ್ದೇವೆ, ಇನ್ನು ನನಗೆ ಮತ್ತೆ ಮತ್ತೆ ನಿಮ್ಮ ಮುಂದೆ ಕೇಳಲಿಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ಸಹಾಯ ಮಾಡಿದ್ದೀರಾ, ಮತ್ತೊಮ್ಮೆ ಮಗದೊಮ್ಮೆ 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 ಸಹಕರಿಸಿದ್ದೀರಾ. ಎಲ್ಲರಿಗೂ ಸೇವ್ the ಡ್ರೀಮ್ಸಿನ ವತಿಯಿಂದ ಈ ಜಮಾತಿನ ಅಧ್ಯಕ್ಷರಿಲ್ಲಿದ್ದಾರೆ, ಆತ್ಮೀಯರಾದ ಸೈದಲಿವರವರಿದ್ದಾರೆ, ಈ ಊರಿನವರೆಲ್ಲ ಇದ್ದಾರೆ. ಈಗ ನೋಡಿ, ಈಗಲೂ ಕೂಡ ಇಲ್ಲಿ ಬಂದಾಗ ಒಬ್ಬ ವ್ಯಕ್ತಿ ಇವರಿಗೆ ಸಹಾಯ ಹಸ್ತವನ್ನು ತಂದಿದ್ದಾರೆ. ಈ ಊರವರನ್ನು ಎಷ್ಟೇ ಧನ್ಯವಾದ, ಜಾತಿ ಮತ ಪಕ್ಷ ಪಂಗಡ ಅಂತರದಿಂದ ಎಲ್ಲರೂ ಸಹಾಯ ಮಾಡಿದ್ದಾರೆ. ಎಷ್ಟೋ ನನ್ನ ಸಹೋದರ ಧರ್ಮದ ಪ್ರೀತಿಯ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡುವ ಹಿಂದೂ ಧರ್ಮದ ಸಹೋದರರು, you love your enemies, ನಿನ್ನ ಶತ್ರುವನ್ನು ಮಿತ್ರವಾಗಿ ಕಾಣು ಅಂತ ಹೇಳುವ ಕ್ರಿಶ್ಚಿಯನ್ ಧರ್ಮದವರು ಎಲ್ಲರೂ ಕೂಡ ಅದೇ ರೀತಿ ಎಲ್ಲರೂ ಜಾತಿ ಮತ ಆದ ಅಂತರವನ್ನು ಇಲ್ಲಿ ಮನುಷ್ಯತ್ವಕ್ಕೆ ದೊಡ್ಡ ಬೆಲೆ ಕೊಟ್ಟು ನೀವೆಲ್ಲ ಸಹಕರಿಸಿದ್ದೀರಾ. ಹೃದಯದಿಂದ, ಈ ಹೃದಯದ ಅಂತರಾಳದಿಂದ ಕೊಯ್ನಾಡಿನ, ಸಂಪಾಜೆಯ, ಸುಳ್ಯಾದ, ಕರ್ನಾಟಕದ ಎಲ್ಲ ಜನತೆಗೂ ಕೂಡ ತುಂಬು ತುಂಬು ಹೃದಯದಿಂದ ಧನ್ಯವಾದ ಹೇಳ್ತಾ ಇದ್ದೇನೆ. ಕಾರಣ 20 ಲಕ್ಷ ಎಂಬುದು ಸಣ್ಣ ಒಂದು ಅಮೌಂಟ್ ಅಲ್ಲ, ಅದು ದೊಡ್ಡ ಒಂದು ಅಮೌಂಟೇ. ಅದನ್ನು ನೀಡಿದ್ದು ನೀವಾಗಿದ್ದೀರಿ. ನಾವೊಂದು ಮಾತಿನಲ್ಲಿ ಮಾತ್ರ ನಾನು ವಿಡಿಯೋದಲ್ಲಿ ಹೇಳ್ಬೋದು, ಕೊಡುವಂತಹ ಕಾರುಣ್ಯ ಮನುಷ್ಯರು ಇವರಿಗೆ ಯಾವತ್ತೂ ಕೂಡ ಸೇವ್ the dreams ಒಟ್ಟಿಗೆ ನಿಲ್ಲುತ್ತೆ. ನಿಮ್ಮೆಲ್ಲರ ಬೆಂಬಲ ಸಹಕಾರ ಬೇಕು. ಮತ್ತೊಮ್ಮೆ ಮಗದೊಮ್ಮೆ ಇಸ್ಮಾಯಿಲ್ ರವರಿಗೆ ಏನಾದರೂ ನೀವು ಸಹಾಯ ಮಾಡಬೇಕು ಅಂತ ಇದ್ದರೆ ಅವರ ಅಕೌಂಟ್ ನಂಬರಿಗೆ, ಅವರ ಗೂಗಲ್ ಪೇ ನಂಬರಿಗೆ, ಅವರ ಮನೆಗೆ ತಂದು ನೀವು ಸಹಾಯ ಮಾಡ್ಬೋದು. ಯಾಕಂದರೆ ನಮಗೆ ಅಷ್ಟು ಧೈರ್ಯ ಇದೆ, ಈ ಒಂದು ಕುಟುಂಬ ಯಾವುದೇ ರೀತಿ ಈ ಚಿಕಿತ್ಸೆಗಲ್ಲದೆ 1 ರೂಪಾಯಿ ಕೂಡ ಅನರ್ಹವಾಗಿ ಖರ್ಚು ಮಾಡಲ್ಲ ಅಂತ 100% ಭರವಸೆ ಇರುವ ಒಂದು ಕುಟುಂಬ. ಬೇರೆ ಯಾವುದು ನಾವು ಅಷ್ಟು ಹೇಳಲ್ಲ, ಅಷ್ಟೊಂದು ಭರವಸೆ ನಮಗಿದೆ ಅಂತಹ ಒಬ್ಬ ವ್ಯಕ್ತಿ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕಾಗಿ ಮತ್ತೊಮ್ಮೆ ಕೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಅಸ್ಸಲಾಮು ಅಲೈಕುಂ.